ಸಂಕ್ರಾಂತಿ ಹಬ್ಬ ಮುಗೀತು, ಆದರೆ ಈ ಎಳ್ಳು ಬೆಲ್ಲ ಪ್ಯಾಕೆಟ್ ಮನೆಯಲ್ಲಿ ಹಾಗೆ ಉಳಿದ್ಬಿಟ್ಟಿರುತ್ತೆ. ಯಾರಿಗೆ ಕೊಡೋಕ್ಕೋದ್ರೂ ನನಗೆ ಬೇಡ ನನಗೆ ಬೇಡ ಅಂತ ಹೇಳ್ತಾ ಇರ್ತಾರೆ. ಆದರೆ ನಾನು ಈ ಒಂದು ಪ್ಯಾಕೆಟಲ್ಲಿರುವಂತಹ ಎಳ್ಳು ಬೆಲ್ಲ ಮತ್ತು ಕಡಲೆಪಪ್ಪು ಕಡಲೆ ಬೀಜನೆಲ್ಲ ಬಳಸ್ಕೊಂಡು ಒಂದು ರುಚಿಯಾದಂತಹ ತಿಂಡಿನ ಹೇಗೆ ಮಾಡ್ಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳು ನೋಟಿಫಿಕೇಷನ್ ಮೂಲಕ ಮೊದಲು ಬರುತ್ತೆ. ನೋಡಿ, ಈ ಒಂದು ಪ್ಯಾಕೆಟಲ್ಲಿರುವಂತಹ ಎಳ್ಳು ಬೆಲ್ಲ ಮತ್ತು ಕಡಲೆ ಬೀಜ ಕಡಲೆಪಪ್ಪು ಎಲ್ಲ ನಾನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿರುವಂತಹ ಜೀರಿಗೆ ಪೆಪ್ಪರ್ಮೆಂಟ್ ಇರುತ್ತಲ್ಲ, ಕಲರ್ ಕಲರ್ ಆಗಿರುತ್ತಲ್ಲ, ಅದನ್ನೆಲ್ಲ ನಾವು ಸಪ್ರೇಟ್ ಮಾಡ್ಕೋಬೇಕು, ಆಯ್ದಿಟ್ಕೋಬೇಕು. ನಾನು ತೋರಿಸ್ತಾ ಇರುವಂತಹ ಒಂದು ರೆಸಿಪಿ ಮಾಡ್ಕೊಳ್ಳೋದಕ್ಕೆ ಇವು ಬೇಕಾಗೋದಿಲ್ಲ, ಕೆಟ್ಟೋಗ್ಬಿಡುತ್ತೆ ಟೇಸ್ಟು. ಅದಕ್ಕೋಸ್ಕರ ಇವನ್ನೆಲ್ಲ ಎತ್ತಿಟ್ಕೋಬೇಕು. ಜೀರಿಗೆ ಫ್ಲೇವರ್ ಬರ್ತಾ ಇರುತ್ತೆ ಆ ಒಂದು ರೆಸಿಪಿಲಿ, ಅದಕ್ಕೋಸ್ಕರ ಇದನ್ನೆಲ್ಲ ಹುಷಾರಾಗಿ ನೋಡಿಕೊಂಡು ಆಯ್ದಿಟ್ಕೊಳ್ಳಿ. ಕೆಲವೊಂದು ವೈಟ್ ಕಲರಲ್ಲಿರುತ್ತೆ ಮತ್ತು ಅರಿಶಿನ ಕಲರಲ್ಲೂ ಇರುತ್ತೆ, ನೋಡಿಕೊಂಡು ಇವನ್ನೆಲ್ಲ ಸಪ್ರೇಟ್ ಮಾಡಿ ಎತ್ತಿಟ್ಬಿಡಿ, ನಮಗೆ ಅವೆಲ್ಲ ಬೇಕಾಗೋದಿಲ್ಲ. ನೋಡಿ, ಯೆಲ್ಲೋ ಕಲರ್ ಇರುತ್ತೆ, ಗೊತ್ತಾಗೋದೇ ಇಲ್ಲ, ನೋಡಿಕೊಂಡು ಎತ್ತಿಟ್ಕೊಳ್ಳಿ. ಈ ಬತ್ತಾಸ್ ಅಂತಾರೆ, ಇವು ಜಾತ್ರೆಗಳಲ್ಲೆಲ್ಲ ಸಿಗುತ್ತಲ್ಲ, ಅದಿದ್ರೂ ಪರವಾಗಿಲ್ಲ, ಅದು ಸ್ವೀಟಾಗಿರುತ್ತೆ ಸಕ್ಕರೆಲಿ. ಬಟ್ ಜೀರಿಗೆ ಪೆಪ್ಪರ್ಮೆಂಟು ಈ ಒಂದು ರೆಸಿಪಿ ಮಾಡ್ಕೊಳ್ಳೋಕೆ ಅಷ್ಟೊಂದು ಚೆನ್ನಾಗಿರಲ್ಲ ಇದ್ರ ಜೊತೆಗೆ ಹಾಕ್ಕೊಂಡ್ರೆ. ಅದಕ್ಕೋಸ್ಕರ ಇದನ್ನೆಲ್ಲ ಚೆನ್ನಾಗಿ ಆಯ್ದುಬಿಟ್ಟು ಹುಷಾರಾಗಿ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಕೆಲವೊಂದು ವೈಟ್ ವೈಟ್ ಕಲರ್ ಜೀರಿಗೆ ಪೆಪ್ಪರ್ಮೆಂಟ್ ಇರುತ್ತೆ, ಅದನ್ನೆಲ್ಲ ಆಯ್ದಿಟ್ಕೊಳ್ಳಿ. ಇದರಲ್ಲಿ ಸುಮಾರು ಬೆಲ್ಲ ಕೂಡ ಇದೆ. ಹಾಗೆಯೇ ಈ ಒಂದು ಬತ್ತಾಸ್ ಅಂತಾರಲ್ಲ, ಈ ಜಾತ್ರೆಗಳೆಲ್ಲ ಸಿಗುತ್ತಲ್ಲ ಬತ್ತಾಸ್, ಅದು ಕೂಡ ಇದೆ, ಅದಿದ್ರೂ ಪರವಾಗಿಲ್ಲ. ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಈ ಎಳ್ಳು ಬೆಲ್ಲ ಎಲ್ಲ ಸೇರಿಸ್ಬಿಟ್ಟು ನಾನು ತರ್ತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಪೀಸಸ್ ಎಲ್ಲ ಇರುತ್ತೆ, ಮತ್ತು ಕಡಲೆಪಪ್ಪು ಕಡಲೆ ಬೀಜ ಕೂಡ ತುಂಬ ಚೆನ್ನಾಗಿ ಫ್ರೈ ಆಗಿರ್ತವೆ. ನಾನು ಎಲ್ಲ ಈ ಒಂದು ಮಿಶ್ರಣನ ಎಳ್ಳು ಬೆಲ್ಲ ಕಡಲೆ ಪ ಕಡಲೆಪಪ್ಪು ಮತ್ತು ಕಡಲೆ ಬೀಜ ಎಲ್ಲ ಮಿಶ್ರಣನ ಈ ರೀತಿ ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ನೈಸಾಗಿ ಬೇಕಿದ್ರೆ ಪುಡಿ ಮಾಡಿ ಇಟ್ಕೋಬೋದು. ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಂದಿನ ಸ್ಟೆಪ್ ಏನು ಅಂತ ನೋಡ್ಕೊಂಬರೋಣ. ಒಂದು ಬಾಣಲಿನ ನಾನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡು ಇದೆಲ್ಲ ಚೆನ್ನಾಗಿ ಕರ್ಗೋ ರೀತಿ ನಾವು ಕರಗಿಸ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅರ್ಧ ಕಪ್ಪು ಬೆಲ್ಲ ಸಾಕಾಗುತ್ತೆ. ಸಿಹಿ ಏನಾದರೂ ಕಡಿಮೆ ಇಷ್ಟಪಡೋರಾದರೆ ಇನ್ನೂ ಕಡಿಮೆ ಸೇರಿಸ್ಕೊಳ್ಳಿ. ಆ ಬತ್ತಾಸ್ ಮತ್ತು ಬೆಲ್ಲ ಎಲ್ಲ ಇನ್ನೂ ಮಿಶ್ರಣ ಇದೆಯಲ್ವ ಆ ಒಂದು ಪುಡಿ ಜೊತೆ, ಅದಕ್ಕೋಸ್ಕರ ನಾನು ಬೆಲ್ಲ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಗಟ್ಟಿಯಾದರೆ ಸಾಕು, ಒಂದೆಳೆ ಪಾಕ ಅಂತಾರಲ್ಲ ಅಷ್ಟಾದರೆ ಸಾಕು. ತುಂಬ ಗಟ್ಟಿಯಾಗಿ ಪಾಕ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕ ಧೂಳು ಥರ ಇದೆ, ಅದಕ್ಕೋಸ್ಕರ ಸ್ವಲ್ಪ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಸಿಹಿ ಜಾಸ್ತಿ ಇಷ್ಟಪಡೋರಾದರೆ ಇನ್ನೊಂದು ಸ್ವಲ್ಪ ಸಿಹಿನ ಜಾಸ್ತಿ ಸೇರಿಸ್ಕೊಂಡು ಮಾಡ್ಕೋಬೋದು. ನೋಡಿ, ಸ್ವಲ್ಪ ಧೂಳಂಥದ್ದಿದೆ. ಫಿಲ್ಟ್ರ್ ಮಾಡ್ಕೊಂಡಿದ್ದಾದಮೇಲೆ ನಾನು ತೋರಿಸ್ತಾ ಇದ್ದೀನಿ. ಹಾಗೆಯೇ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಜೊತೆ ಸ್ವಲ್ಪ ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದಲ್ಲ, ಅದೇ ಒಂದು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಏಲಕ್ಕಿ ಪುಡಿ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಒಂದೊಳ್ಳೆ ಫ್ಲೇವರ್ ಇರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಭಾಗನ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾಕೇಳಿದ್ರೆ ಕೆಲವೊಬ್ಬರು ಸಿಹಿ ಜಾಸ್ತಿ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿ ಒಂದು ಪಾಕನ ಹಾಕ್ಕೊಂಡು ನಾನು ಮೊದಲಿಗೆ ಉಂಡೆಗಳನ್ನ ಮಾಡ್ಕೊಳ್ತೀನಿ. ಇದರಿಂದಾಗಿ ಸ್ವಲ್ಪ ಜನ ಸಿಹಿ ಜಾಸ್ತಿ ಇಷ್ಟಪಡಲ್ವಲ್ಲ, ಅಂಥವ್ರಿಗೆ ಸೆಕೆಂಡ್ ಸ್ವಲ್ಪ ಪಾಕ ಹಾಕ್ಕೊಂಡು ಉಂಡೆ ಕಟ್ಕೊಂಡ್ರೆ ಆ ಒಂದು ಉಂಡೆಗಳನ್ನು ತಿಂತಾರೆ ಅವರು. ಅದಕ್ಕೋಸ್ಕರ ನಾನು ಮೊದಲಿಗೆ ಸ್ವಲ್ಪ ಜಾಸ್ತಿ ಪಾಕನ ಹಾಕ್ಕೊಂಡು ಈ ರೀತಿ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಈ ಪಾಕ ಎಲ್ಲ ಚೆನ್ನಾಗಿ ಒಂದು ಪೌಡರ್ಗೆ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ಈ ಉಂಡೆಗಳನ್ನ ಕಟ್ಕೋಬೇಕು. ಸ್ವಲ್ಪ ಬಿಸಿ ಇದ್ದಂಗೆನೇ ಈ ಉಂಡೆಗಳನ್ನ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರ್ತವೆ. ನಾವು ಶಿವರಾತ್ರಿ ಹಬ್ಬಕ್ಕೆಲ್ಲ ಮಾಡ್ತೀವಲ್ಲ ತಂಬಿಟ್ಟು, ಒಂದು ಸ್ವಲ್ಪ ಅದೇ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಈ ಒಂದು ಎಳ್ಳು ಬೆಲ್ಲ ಕೊಡೋಕೆ ಹೋದರೆ ಯಾರು ಇಷ್ಟ ಬೇಡ ಬೇಡ ಅಂತಿರ್ತಾರಲ್ವ ಪ್ಯಾಕೆಟ್ಗಳನ್ನ, ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಪ್ಯಾಕೆಟ್ಗಳು ಅಂದರೆ ಎಳ್ಳು ಬೆಲ್ಲ ಬೀರಿದಾದಮೇಲೆ ಮನೆಯಲ್ಲಿ ತುಂಬಾ ಉಳಿದ್ಬಿಟ್ಟಿರ್ತವೆ ಈ ಪ್ಯಾಕೆಟ್ಗಳೆಲ್ಲ. ಅಂಥ ಟೈಮಲ್ಲಿ ಬೇಕಿದ್ದರೆ ನಾವು ಈ ರೀತಿ ಮಾಡಿಕೊಂಡ್ರೆ ತುಂಬ ಜನ ಇಷ್ಟಪಟ್ಟು ತಿಂತಾರೆ, ಎಲ್ಲನೂ ಖಾಲಿ ಆಗಿಬಿಡ್ತವೆ. ಇನ್ನು ಉಳಿದಿದಂತಹ ಒಂದು ಸ್ವಲ್ಪ ಇದೆ ಪಾಕ, ಇದನ್ನು ನೀಟಾಗಿ ನಾವು ಇನ್ನೊಂದು ಸ್ವಲ್ಪ ಬಾಣಲಿಲೂ ಕೂಡ ಇನ್ನೊಂದು ಸ್ವಲ್ಪ ಪಾಕ ಇತ್ತು, ಅದನ್ನು ಕೂಡ ಈ ಒಂದು ಮಿಶ್ರಣ ಜೊತೆ ಸೇರಿಸ್ಕೊಂಡು ನಾನು ಉಂಡೆ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಉಂಡೆಗಳನ್ನ ನಾನು ರೆಡಿ ಮಾಡಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ತುಂಬಾ ಸಕ್ಕತ್ತಾಯಿತು ಫ್ರೆಂಡ್ಸ್, ಯಾರಿಗೂ ಗೆಸ್ ಮಾಡೋಕ್ಕೂ ಕೂಡ ಆಗೋದಿಲ್ಲ ಈ ಒಂದು ಉಂಡೆಗಳನ್ನ ಈ ರೀತಿ ನಾವು ಎಳ್ಳು ಬೆಲ್ಲ ಬೀರಿದ್ವಲ್ಲ ಆ ಒಂದು ಮಿಶ್ರಣದಿಂದ ತಯಾರಿಸಿದ್ದೇವೆ ಅಂತ ಅಂದ್ಬಿಟ್ಟು ತುಂಬಾ ಸಖತ್ತಾಯಿತು. ಟೇಸ್ಟು ಮತ್ತು ಟೇಸ್ಟು ಕೂಡ ಸಖತ್ತಾಗಿತ್ತು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೂಪರಾಗಿತ್ತು ಫ್ರೆಂಡ್ಸ್. ಎಳ್ಳೆಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿರ್ತವಲ್ಲ, ಮಧ್ಯ ಮಧ್ಯೆ ಈ ಕಡಲೆ ಬೀಜ ಮತ್ತು ಎಳ್ಳೆಲ್ಲ ಸಖತ್ತಾಗಿ ಸಿಗ್ತಾ ಇರುತ್ತೆ. ಈ ರೀತಿ ಪ್ಯಾಕೆಟ್ಗಳು ಕೊಡೋಕೆ ಹೋದರೆ ಏ ಬೇಡಪ್ಪ ಸಾಕು ಅಂದ್ಬಿಟ್ಟು ಸ್ವಲ್ಪ ತೊಗೊಂಡು ತಿಂತಾರಷ್ಟೇ. ಬಟ್ ಈ ರೀತಿ ಮಾಡಿಕೊಂಡ್ರೆ ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇವತ್ತು ಈ ನಮ್ಮ ಮನೆಯಲ್ಲಿ ಈ ಒಂದು ರೆಸಿಪಿ ಮಾಡಿಕೊಟ್ಟಿದ್ದೆ ಫ್ರೆಂಡ್ಸ್. ಯಾರಿಗೂ ಗೆಸ್ ಮಾಡೋಕ್ಕೂ ಕೂಡ ಆಗಲಿಲ್ಲ, ತುಂಬಾ ಇಷ್ಟಪಟ್ಟು ತಿಂದರು. ಈ ಕಡಲೆಪಪ್ಪು ಮತ್ತು ಈ ಒಂದು ಎಳ್ಳು ಬೆಲ್ಲ ಬೀರಿದ್ರಲ್ಲ, ಆ ಪ್ಯಾಕೆಟ್ ತೋರಿಸಿದ್ರೆ ಸಾಕು ನನಗೆ ಬೇಡ ಅಂತ ಅಂದ್ಬಿಟ್ಟು ಯಾರೂ ತಿಂತಾನೆ ಇರಲಿಲ್ಲ. ಈ ರೀತಿ ಮಾಡಿಕೊಟ್ಮೇಲೆ ಎಲ್ಲ ಉಂಡೆಗಳು ಖಾಲಿ ಆಯಿತು. ಅವ್ರು ಗೆಸ್ಸು ಕೂಡ ಮಾಡೋಕ್ಕಾಗಲಿಲ್ಲ. ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದರಲ್ಲಿ ಬಳಸಿರುವಂತಹ ಬೆಲ್ಲ ಆಗಿರ್ಬೋದು, ಕಡಲೆ ಬೀಜ, ಹಾಗೆಯೇ ಎಳ್ಳು ಎಲ್ಲ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಮೂಳೆ ಗಟ್ಟಿಯಾಗೋದಕ್ಕಾಗ್ಬೋದು ಅಥವಾ ಚರ್ಮನ ಮಾಯ್ಶ್ಚರೈಸ್ ಮಾಡೋದಕ್ಕೂ ಕೂಡ ತುಂಬಾ ಒಳ್ಳೆಯದು. ಹೀಗಿರುವಾಗ ಈ ಒಂದು ಒಳ್ಳೆಯ ರೆಸಿಪಿನ, ಈ ಒಂದು ಒಳ್ಳೆಯ ಅಂಶ ಇರುವಂತಹ ಪದಾರ್ಥಗಳನ್ನು ವೇಸ್ಟ್ ಮಾಡೋದು ಸರಿಯಲ್ಲ. ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲು ಬರುತ್ತೆ. Thank you so much for watching this video friends.